ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮು ಟೆನ್ ತರ್ಟೀನ್ ಆಗಿದೆ. ನಾನು ನಮ್ಮೂರಿನ ಬಸ್ ಸ್ಟಾಪಲ್ಲಿದ್ದೀನಿ. ಸೊ ಆಲ್ರೆಡಿ ಬಸ್ ಹತ್ಕೊಂಡು ಕೂತಿದ್ದೀನಿ. ಫ್ರೆಂಡ್ಸ್, ನಾನು ಇವಾಗ ಸರ್ಗೂರಿಂದ ಮೈಸೂರಿಗೆ ಜರ್ನಿ ಮಾಡ್ತಾಯಿದ್ದೀನಿ. ಹೋಗ್ತಾ ಹೋಗ್ತಾ ಹೀಗೇ ನಿಮ್ಮ ಜೊತೆ ಮಾತಾಡಿಕೊಂಡು ನಿಮ್ಮನ್ನು ಜೊತೇಲಿ ಕರ್ಕೊಂಡು ಹೋಗ್ತೀನಿ. ಟೆನ್ ತರ್ಟಿಗೆಲ್ಲ ಬಸ್ಸು ಹೊರಡ್ತು. ಇವತ್ತು ಸೋಮವಾರ, ನನಗೂ ಆಫೀಸ್ ರಜೆ ಇತ್ತು. ಸುಮ್ಮನೆ ಮನೇಲಿ ಕೂತು ಬೇಜಾರಾಗ್ತಾ ಇತ್ತು. ಹಾಗಾಗಿ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡು ನಾನು ಹೊರಟಿದ್ದೀನಿ. ಏನಪ್ಪ ಇದು, ಎಲ್ಲರಿಗೂ ಭಾನುವಾರ ರಜೆ ಆದರೆ ಇವಳಿಗೆ ಸೋಮವಾರ ರಜೆ ಅಂತ ಅಂದ್ಕೊತಿದ್ದೀರಾ? ಹೌದು, ನನಗೆ ಸೊ ಪ್ರತಿ ಸೋಮವಾರ ರಜೆ ಇರುತ್ತೆ. ಯಾಕೆಂದರೆ ನಾನು ಲೈಬ್ರರಿನಲ್ಲಿ ವರ್ಕ್ ಮಾಡ್ತೀನಿ. ಎಲ್ಲ ಗ್ರಂಥಾಲಯಗಳಲ್ಲೂ ಪ್ರತಿ ಸೋಮವಾರ ರಜೆ ಇರುತ್ತೆ. ಸೊ ಹಾಗಾಗಿ ನನಗೂ ಸೋಮವಾರ ರಜೆ ಇತ್ತು. ಸೊ ಹಾಗಾಗಿ ಹೊರಟಿದ್ದೇನೆ. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಮೈಸೂರಿನಲ್ಲಿರುವಂತಹ ಕೊರಗಜ್ಜ ದೈವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿನ ಬಸ್ ರೂಟ್ ಹೇಗಿರುತ್ತೆ ನೋಡೋಣ. ಸೊ ಒಬ್ಬಳೇ ಹೋಗ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೊರಡಬೇಕಾದ್ರೇ ತುಂಬಾ ಮಳೆ ಇತ್ತು. ಸೊ ಆದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾನು ಹೊರಟಿದ್ದೀನಿ. ಗೊತ್ತಿಲ್ಲ ನಿಜವಾಗ್ಲೂ ಯಾವ ಥರ ಇರುತ್ತೆ ಅಂತ. ನಾನಂತೂ ಕ್ಯೂರಿಯಸ್ ಆಗಿದ್ದೀನಿ. ನೋಡೋಣ, ಬಸ್ ಸಿಕ್ಕಿದ್ರೆ ಹೇಳ್ತೀನಿ, ಇಲ್ಲ ಅಂದರೆ ಅಲ್ಲೇನು ಪ್ಲ್ಯಾನ್ ಚೇಂಜ್ ಆಗುತ್ತಾ ಇಲ್ವೋ, ನಾನು ಅಂದ್ಕೊಂಡಂಗೆ ಆಗುತ್ತಾ ಏನು ಅಂತ ಎಲ್ಲ ನಿಮಗೆ ಗೊತ್ತಾಗುತ್ತೆ ಹೋಗ್ತಾ. ಇವಾಗ ನಾನು ಹನ್ನೆರಡು ಗಂಟೆಗೆಲ್ಲ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೆ. ಅಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ ಹದಿನೇಳು, ಬಸ್ ನಂಬರ್ ಅರವತ್ತಾರು, ಅರವತ್ತೇಳು, ಅರವತ್ತ ಎಂಟು ಮೂರು ಬಸ್ಗಳು ಕೊರಗಜ್ಜ ಟೆಂಪಲ್ಗೆ ಹೋಗೋ ದಾರಿನಲ್ಲೇ ಹೋಗ್ತವೆ. ಬಟ್ ಟೆಂಪಲ್ಗೆ ಯಾವುದೇ ಬಸ್ ಹೋಗಲ್ಲ. ನೀವು ಅರವತ್ತಾರು, ಅರವತ್ತೇಳು, ಅರವತ್ತೆಂಟನೇ ನಂಬರ್ ಮೂರಲ್ಲಿ ಯಾವುದೇ ಬಸ್ ಹತ್ತಿದ್ರು ಮಹಾಮನೆ ಹತ್ರ ಟಿಕೆಟ್ ತೊಗೊಳ್ಳಿ. ಇದೇ ಬಸ್ ಅದು ಕನಕದಾಸ ನಗರ ಅಂತ ಅರವತ್ತಾರನೇ ನಂಬರ್ ಬಸ್ಸು ನಾನು ಹೋಗಿದ್ದು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಟಿಕೆಟು ತೊಗೊಂಡಿದ್ದೀನಿ, ಬಸ್ಸು ಹೊರಟಿದೆ. ಫ್ರೆಂಡ್ಸ್, ನಾನು ಇವಾಗ ಇಷ್ಟು ಈ ಸ್ಟಾಪಲ್ಲಿ ಇಳ್ಕೊಂಡಿದ್ದೀನಿ. ಇಲ್ಲಿಂದ ಎರಡು ಕಿಲೋಮೀಟ್ರು ಆಗುತ್ತಂತೆ ಕೊರಗಜ್ಜ ಟೆಂಪಲ್ಗೆ. ಸೊ ಬನ್ನಿ ನೋಡೋಣ. ನೀವ್ಯಾರಾದ್ರು ಬರೋರಿದ್ದರೆ ಅಲ್ಲೇ ಯಾರನ್ನಾದ್ರೂ ಕೇಳಿದ್ರೆ ಯಾವ ಕಡೆ ಹೋಗಬೇಕು ಅಂತ ತೋರಿಸ್ಕೊಡ್ತಾರೆ. ನಾನು ಫಸ್ಟ್ ಟೈಮ್ ಹೋಗಿದ್ರಿಂದ ಸುಮ್ಮನೆ ರಿಸ್ಕ್ ಯಾಕೆ ಅಂತ ಆಟೋದಲ್ಲೇ ಹೋದೆ. ಆಟೋ ಚಾರ್ಜ್ಗೆ ನಾನು ಕೊಟ್ಟಿದ್ದು ಫಾರ್ಟಿ ರುಪೀಸ್.
ಆಟೋದಲ್ಲೇ ಹೋಗಬೇಕು ಅಂದರೆ ಆಟೋದಲ್ಲೂ ಹೋಗ್ಬೋದು, ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ತಾರೆ.
ಇರ್ಲಿ ಬಿಡಿ, ನಡ್ಕೊಂಡು ಇಲ್ಲೇ ಪಕ್ಕದಲ್ಲೇ ಅಂತ ಹೇಳ್ತಾರೆ ಬಸ್ಸವರು.
ನನಗೇನೋ ಮಳೆ ಜಾಸ್ತಿ ಇರೋದ್ರಿಂದ ನಾನು ಆಟೋದಲ್ಲಿ ಹೋಗಿದ್ದೇ ಬೆಸ್ಟ್ ಅಂತ ಅನ್ನಿಸ್ತು.
ನಡ್ಕೊಂತ ಬರ್ತಾರಂತ ಒಂದೇ ಬಿಡ್ತಾರೆ.
ನಡ್ಕೊಂಡು ಹೋಗೋರಿದ್ದರೆ ಬಿಸಿಲು ಟೈಮ್ ಆದರೆ ನಡ್ಕೊಂಡು ಹೋಗ್ಬೋದು, ಬಟ್ ಅದು ಮಳೆ ತುಂಬ, ರೋಡು ಎಲ್ಲ ಚೆನ್ನಾಗಿರಲಿಲ್ಲ. So auto better.
ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ?
ಕಿಲೋಮೀಟರ್ ಇಲ್ಲಿಂದ ಒಂದೆರಡು ಕಿಲೋಮೀಟರ್, ಬಟ್ ಆ ಕಡೆಯಿಂದ ಬಸ್ ಸಿಗಲ್ಲ, ಬಸ್ಸು ಆಟೋ ಏನೂ ಸಿಗಲ್ಲ.
ಹಾ,
ಆ ಕಡೆ ಹಳ್ಳಿ ರೋಡು ಸರಿಯಿಲ್ಲ. ಎರಡೇ ಕಿಲೋಮೀಟರ್ ಇರೋದು.
ಒಬ್ಬರೇ ಆಟೋದಲ್ಲಿ ಹೋದ್ರೆ ಎಷ್ಟು ತಗೋತೀರಾ?
ಒಬ್ಬರಿಗೆ ಒಂದ್ ಸೈಡು ನಲ್ವತ್ತು ರೂಪಾಯಿ.
ಸರಿ.
ಎರಡು ಕಡೆ ಎಂಬತ್ತು ರೂಪಾಯಿ.
ಅದು ಒಂದ್ ಕಾಲ್ ಗಂಟೆ ವೆಯ್ಟ್ ಮಾಡ್ತೀವಿ ಅಷ್ಟರೊಳಗೆ ಬಂದ್ರೆ.
ಹಾ,
ಇಲ್ಲಾಂದ್ರೆ ಬೇಕಾದ್ರೆ ಅದು ನೀವು ಬೇರೆ ಗಾಡೀಲಿ ಇಲ್ಲ ನಡ್ಕೊ ಬರ್ಬೋದು.
ಅಲ್ಲೇ ಪೂಜೆ ಮುಗಿಸ್ಕೊ ಬರತ್ತಾನೆ.
ಅದೇ ಅಮ್ಮ, ಅಷ್ಟೇ ನಾ ಹೇಳ್ದಲ್ಲ, ಒಂದು ಹತ್ತು ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡ್ತೀವಿ.
ಹಾ
ಇವತ್ತೇನು ಸೋಮವಾರ ಅಲ್ಲ, ಅಷ್ಟು ರಶ್ ಇರಲ್ಲ.
ಹಾ
ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ ರಶ್ ಇರುತ್ತೆ.
ಹಾ, ಫುಲ್ ರಶ್. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾವು ಫಸ್ಟ್.
ಮಾಡಿ ಅಮ್ಮ, ಇಲ್ಲಿ ಇಲ್ಲಿ ಬಸ್ ಬಸ್ ಇದೆ ನೋಡಿ, ಇದೇ ಲಾಸ್ಟ್ ಸ್ಟಾಪು.
ಹಾ,
ಇಲ್ಲೇ ಯೂಟರ್ನ್ ತಗೊಂಡು ಹೊಂಟೋಗುತ್ತೆ.
ಇಲ್ಲೇ ಬಸ್ ಸ್ಟಾಪು.
ಇಲ್ಲಿ ಇದೇ ಲಾಸ್ಟ್ ಸ್ಟಾಪ್ ಇದು, ಬಸ್ಸು ಲಾಸ್ಟ್ ಸ್ಟಾಪ್ ಇದು.
ಬರ್ಬೇಕು.
ಇಲ್ಲಿ ಬಸ್ ವೆಯ್ಟ್ ಮಾಡೋದಾ?
ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿ ಇಲ್ಲಿ ಬರ್ಬೇಕು ಬಸ್ಕ.
ಲಾಸ್ಟ್ ಸ್ಟಾಪ್ ಇದು, ಬಸ್ಸು ಲಾಸ್ಟ್ ಸ್ಟಾಪ್ ಇದು.
ಹಾ ಸರಿ.
ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿ ಬರ್ಬೇಕು ಬಸ್ಕ ನೀವು.
ಇಲ್ಲಿಂದ ನಿಮ್ಗೆ ಆಟೋಗಳು ಸಿಗುತ್ತೆ ಅಷ್ಟೇ, ಇಲ್ಲಿಂದ ಮುಂದಕ್ಕೆ ಏನೂ ಇಲ್ಲ.
ಹಾ ಹಾ ಸರಿ. ನಾವು ಟೆಂಪಲ್ ಇಂದ ಇಲ್ಲಿಗೆ ನಡ್ಕೊಂಡ್ ಬರ್ಬೇಕಾ?
ರಿಂಗ್ ರೋಡ್ ತನಕ ನಿಮ್ಗೆ ರಿಂಗ್ ರೋಡ್ ತನಕ ಸಿಟಿ ಲೆಕ್ಕಾಚಾರ, ರಿಂಗ್ ರೋಡ್ ಆದ್ಮೇಲೆ ಹಳ್ಳಿ ಲೆಕ್ಕಾಚಾರ ಆಯ್ತು.
ಹಾ ಹಾ ಸರಿ.
ಫ್ರೆಂಡ್ಸ್, ಆಟೋದಲ್ಲಿ ಹೋಗುವಾಗ ಟೆನ್ ಮಿನಿಟ್ಸ್ಗೆಲ್ಲ ನಾವು ಟೆಂಪಲ್ ಹತ್ರ ತಲುಪಿದ್ವಿ. ನಡ್ಕೊಂಡು ಹೋಗೋರಿದ್ದರೆ ಒಂದು ಟ್ವೆಂಟಿ ಟು ತರ್ಟೀನ್ ಮಿನಿಟ್ಸ್ ಆಗ್ಬೋದೇನೋ, ಬಟ್ ರೋಡ್ ಮಾತ್ರ ತುಂಬಾ ಹಾಳಾಗಿದೆ. ನಡ್ಕೊಂಡು ಹೋದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಮಳೇಲಿ. ಸೊ ಬಿಸಿಲಿರುವಾಗ ಗೊತ್ತಿಲ್ಲ ಹೆಂಗು ಅಂತ, ನಾನು ಹೋಗಿದ್ದಾಗಲಂತೂ ತುಂಬಾ ಮಳೆಗೆ ರೋಡೆಲ್ಲ ಹಾಳಾಗಿತ್ತು. ನಡ್ಕೊಂಡು ಹೋಗೋದಕ್ಕಿಂತ ಆಟೋದಲ್ಲಿ ಹೋಗೋದೇ ಬೆಸ್ಟ್ ಅಂತ ನನಗನ್ನಿಸ್ತು. ನೋಡಿ, ನೀವೇ ನೋಡ್ತಾ ಇದ್ದೀರಾ ರೋಡ್ ನೋಡಿ ಹೇಗಿದೆ ಅಂತ, ಕಾಲಿಟ್ಟರೆ ಜಾರ್ತಾ ಇತ್ತು.
ನೀವು ಬಂದಿರೋ ಉದ್ದೇಶ, ನೀವು ಮಾಡ್ತಿರೋ ಉದ್ದೇಶ ನಿಮ್ಗೆ ಆಗ್ಬೇಕಾಗಿರೋದು ಮನ್ಸಿಗೆ ಬಂದ್ರೆ ಮಾತ್ರ.
ಆಟೋ ಅಣ್ಣನ ಜೊತೆ ಮಾತಾಡ್ತಾ ಮಾತಾಡ್ತಾ ದೇವಸ್ಥಾನಕ್ಕೆ ಬಂದಿದ್ದು ಗೊತ್ತೇ ಆಗಲಿಲ್ಲ. ತುಂಬಾ ಬೇಗನೆ ಕರ್ಕೊಂಡು ಬಂದರು. ಸೊ ನೋಡಿ, ಇದೇ ಕೊರಗಜ್ಜ ದೈವಸ್ಥಾನ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ, ಪ್ಲೇಸು ತುಂಬಾ ಚೆನ್ನಾಗಿದೆ. ಬಟ್ ರಸ್ತೆ ಅಷ್ಟೇ ಸ್ವಲ್ಪ ಹಾಳಾಗಿತ್ತು ಮಳೆಯಿಂದ.
ಜನ ಇಲ್ಲ, ಕಾಲು ಗಂಟೆ ವೆಯ್ಟ್ ಮಾಡ್ತೀನಿ. ಬರಂಗಿದ್ರೆ ಬರ್ಬೋದು. ಇಲ್ಲಿಂದ ಯಾವುದು ಗಾಡಿ ಇಲ್ಲ, ಎಲ್ಲ ಎಂಗೇಜ್ ಗಾಡಿಗಳೇ ಬರೋದು ಇಲ್ಲಿ. ಬರ್ತೀನಿ ಅಂದರೆ ಸ್ಲಿಪ್ಪರ್ ಬಿಟ್ಟೋಗಿ.
ಇದನ್ನ ತೊಗೊಂಡು ಹೋಗ್ಬೇಕಾ? ಎಷ್ಟು? ಹಾಂ, ಫಸ್ಟ್ ಟೈಮು. ಒಂದು ಫ್ರೆಂಡ್ಸ್, ಕೊರಗಜ್ಜನ ದರ್ಶನನ ಅಂತೂ ತುಂಬಾ ಚೆನ್ನಾಗಾಯಿತು. ಜನ ಯಾರೂ ಜಾಸ್ತಿ ಬಂದಿರಲಿಲ್ಲ. ಸೋಮವಾರ ಆಗಿದ್ದರಿಂದ ಜನ ಕಮ್ಮಿ ಅಂತ ಅನಿಸುತ್ತೆ. ನಿಮಗೆ ಬೇರೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಭಾನುವಾರ ಇಂಥ ದಿನಗಳಲ್ಲಿ ಜನ ತುಂಬಾ ಇರ್ತಾರಂತೆ. ಸೊ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಸ್ನ ನಾನು ತೊಗೊಂಡಿದ್ದೀನಿ ಅಷ್ಟೇ. ಸಾಧ್ಯವಾದಷ್ಟು ವೀಡಿಯೋನ ನಾನು ಕವರ್ ಮಾಡಿದ್ದೀನಿ. ಅಲ್ಲಿ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು, ಆವಾಗ ನಾನು ವೀಡಿಯೋ ಸ್ಟಾಪ್ ಮಾಡಿದೆ ಅಷ್ಟೇ. ತುಂಬಾ ಚೆನ್ನಾಗಿದೆ, ನೀವು ಒಂದು ಸಲ ಹೋಗಿದ್ದು ಬನ್ನಿ. ಸ್ವಲ್ಪ ಮನಸ್ಸಿಗೆ ಶಾಂತಿ ಅಂತ ಅನ್ನಿಸ್ತು ನನಗೂ. ಪೂಜೆ ಎಲ್ಲ ಮುಗೀತು. ಸೊ ಇಲ್ಲಿ ನಮಗೆ ಪ್ರಸಾದ ಅಂತ ಚಕ್ಕುಲಿ ಮತ್ತು ಕಪ್ ಕೊಟ್ಟಿದ್ದಾರೆ, ಹೂವು ಅಷ್ಟನ್ನು ಕೊಟ್ಟಿದ್ದಾರೆ. ಅಲ್ಲೇ ಕುಂತಿದ್ದು. ಇದು ದೇವಸ್ಥಾನದ ಹಿಂಭಾಗ.
ಸೊ ಫ್ರೆಂಡ್ಸ್, ದರ್ಶನ ಎಲ್ಲ ಚೆನ್ನಾಗಾಯಿತು, ಪೂಜೆನೂ ಆಯಿತು. ಸೊ ಮನಸ್ಸಿಗೂ ಸ್ವಲ್ಪ ಶಾಂತಿ ಅಂತ ಅನ್ನಿಸ್ತು. ಇವಾಗ ನಾನು ಊರಿಗೆ ಹೊರಟಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗು. ನಿಮ್ಗೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಿ ಬಸ್ ರೂಟ್ ಹೇಗಿರುತ್ತೆ ಅಂತ. ಸಾಧ್ಯವಾದರೆ ನೀವು ಬಂದು ಹೋಗಿ, ನಿಮಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching. ಎಲ್ಲರಿಗೂ ಧನ್ಯವಾದಗಳು.